ಎಚ್ ಡಿ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ. ದೇವೇಗೌಡ ನಿವಾಸದಲ್ಲಿ ಹೊಳೆ ನರಸೀಪುರ ಶಾಸಕ ಬಂಧನ. ಎಸ್ಐಟಿ ಕಚೇರಿಯಲ್ಲಿ ಅಧಿಕಾರಿಗಳಿಂದ ಗ್ರಿಲ್. ಎಸ್ಐಟಿಯಿಂದ ರಾತ್ರಿ ಇಡೀ ರೇವಣ್ಣ ವಿಚಾರಣೆ. ನಾಳೆ ಸಂಜೆ ಜಡ್ಜ್ ಮುಂದೆ ಹಾಜರುಪಡಿಸುವ ಸಾಧ್ಯತೆ. ಬಂಧನಕ್ಕೂ ಶುಭಗಳಿಗೆಗಾಗಿ ಕಾದ ರೇವಣ್ಣ. ಕೆಆರ್ ನಗರದಲ್ಲಿ ಕಿಡ್ನಾಪ್ ಆಗಿದ್ದ ಸಂತ್ರಸ್ತೆ ರಕ್ಷಣೆ. ಹುಣಸೂರಿನ ಕಾಳೇನಹಳ್ಳಿಯಲ್ಲಿ ರಕ್ಷಿಸಿ ಕರೆದೊಯ್ದ ಎಸ್ಐಟಿ. ಮತ್ತಷ್ಟು ಸಂಕಷ್ಟವಾಗುತ್ತಾ ರೇವಣ್ಣಗೆ. ಹುಬ್ಬಳ್ಳಿ ಪ್ರಕರಣದಲ್ಲಿದ್ದ ಆಸಕ್ತಿ ಇಲ್ಲೂ ಯಾಕಿಲ್ಲ? ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಪ್ರಿಯಾಂಕ್ ಖರ್ಗೆ. ಇದು ವಿಪಕ್ಷದವರ ಪಿತೂರಿ ಎಂದ ಬಿಜೆಪಿ ಸಂಸದ ಜಿಎಸ್ ಬಸವರಾಜ್. ಎರಡನೇ ಹಂತದ ಅಖಾಡದಲ್ಲಿ ಅಭ್ಯರ್ಥಿಗಳ ಅಬ್ಬರ. ಶಿವಮೊಗ್ಗ, ದಾವಣಗೆರೆ, ಬಾಗಲಕೋಟೆಯಲ್ಲಿ ಮತ ಪ್ರಚಾರ. ಸಮಾವೇಶ, ರೋಡ್ ಶೋ ನಡೆಸಿ ಕೈ ಕಮಲ ಶಕ್ತಿ ಪ್ರದರ್ಶನ.